ಮಂಡಿ ನೋವು ವಯಸ್ಸಿನ ತಾರತಮ್ಯ ಇಲ್ಲದೆ ಬರ್ತಾ ಇದೆ. ಈ ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ಉಪಯೋಗ ಆಗಲಿ, ಹೆಚ್ಚು ಹೆಚ್ಚು ಜನರಿಗೆ ಇದನ್ನು ಶೇರ್ ಮಾಡಿ. ಸುಮಾರು ಒಂದು 30-35 ವರ್ಷದವರೆಗೂ ಕೂಡ ಸೊಂಟ ನೋವು, ಮಂಡಿ ನೋವು, ಭುಜದ ನೋವು ಅಂತ ಕಾಣಿಸ್ಕೊಳ್ತಾ ಇದೆ. ಈಗ ನಮಗೆ ಪಾರಿಜಾತದ ಎಲೆ ಗಿಡ ಅಂತ ಬರುತ್ತೆ, ತಾವೆಲ್ಲ ಬಹುಶಃ ಕೇಳಿರ್ತೀರ. ಶ್ರೀಕೃಷ್ಣನಿಗೆ ಪ್ರಿಯವಾದಂಥ ಒಂದು ಗಿಡ ಅದು. ಅದರ ಎಲೆಯ ಒಂದು ಗೋಮೂತ್ರದಲ್ಲಿ ಮಾಡಿರ್ತಕ್ಕಂಥ ಒಂದು ಔಷಧಿ ಮತ್ತು ಟ್ಯಾಬ್ಲೆಟು. ಸೊ ಹಾಗೆ ನಿಮಗೆ ಒಂದು ವಾತನಾಶಕ ಚೂರ್ಣ ಮತ್ತು ಮೂಳೆಗಳಿಗೆ ಬಲ ಕೊಡ್ತಕ್ಕಂಥದ್ದು ಈ ಅರ್ಜುನ, ಅಶ್ವಗಂಧ ಮತ್ತು ನಮಗೆ ವಿದಾರಿಕಂಡ, ಶತಾವರಿ ಈ ಥರದವೆಲ್ಲ ಕೆಲವು ವಾತಾನ ಕಡಿಮೆ ಮಾಡಿ ಮೂಳೆಗಳಿಗೆ ಬಲ ಕೊಡ್ತಕ್ಕಂಥ ಗಿಡಮೂಲಿಕೆಗಳು ಮತ್ತು ಬಾಡಿ ಡಿಟಾಕ್ಸಿಫೈ ಮಾಡೋಕ್ಕೆ ಮತ್ತು ಒಂದು ಹೊರಗಡೆ ಲೇಪನ ಮಾಡೋಕ್ಕೆ ಮಂಡಿ ನೋವಿಗೆ ಒಂದು ತೈಲ ಮಾಡ್ತೇವೆ. ಸೊ ಇದು ನೋವು ನಿವಾರಣಾ ತೈಲ ಅಂದ್ಬಿಟ್ಟು, ಸೊ ಹೊರಗಡೆಯಿಂದ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಗೆ. ಸೊ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಭಾಳ ಮುಖ್ಯವಾಗಿ ಅವ್ರು ಏನು ಮಾಡಬೇಕು ಅಂತಂದರೆ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಅಭ್ಯಾಸ ಮಾಡ್ಕೋಬೇಕು. ಜೊತೆಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಯಥೇಚ್ಛವಾದಂತಹ ಕ್ಯಾಲ್ಸಿಯಂ ರಿಚ್ ಫುಡ್ಗಳನ್ನು ತಿನ್ನುವಂಥದ್ದು ಮತ್ತು ಮಾಡಿಕೊಂಡು ವೆಯ್ಟ್ನ ಲಾಸ್ ಮಾಡ್ಕೊಳ್ಳೋಕ್ಕೆ, ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡ್ಕೊಳ್ಳೋಕ್ಕೆ, ಪಂಚ ಐದು ಬಿಳೆ ವಿಷಯಗಳಿಂದ ದೂರ ಇರ್ತಕ್ಕಂಥದ್ದೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಮಂಡಿ ನೋವು ಒಂದು ಸಾಮಾನ್ಯ ಕಾಯಿಲೆ. ಸೊ ಅದು ಯಾಕೆ ಅಂದರೆ ನಾವು ಅಡುಗೆ ಮನೆ ಸರಿ ಮಾಡ್ಕೊಳ್ಳೋದೇನೆ, ನಮ್ಮ ಆಹಾರನ ಸರಿ ಮಾಡ್ಕೊಳ್ಳೋದೇನೆ, ನಾವೇನೇನು ಔಷಧಿ ಮೂಲಕನೇ ಗುಣಪಡಿಸ್ಕೋಬೇಕು ಅನ್ನೋದೇನಿದೆಯಲ್ವ, ಅದನ್ನು ನಾವು ತಲೆಯಿಂದ ತೆಗೆದುಹಾಕಿ ಮೊದಲು ನಮ್ಮ ಅಡುಗೆ ಮನೆಯೇ ಒಂದು ಔಷಧಾಲಯ. ಸೊ ಅಡುಗೆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಪದಾರ್ಥಗಳು ಏನು ನಾವು ಭಾರತೀಯರು ಊಟ ಮಾಡ್ತೀವಲ್ಲ ಅದೆಲ್ಲ ಔಷಧಿಗಳೇ. ಸೊ ಹೀಗಾಗಿ ಸ್ನೇಹಿತರೆ, ನಮ್ಮ ಆಯುರ್ವೇದ ಅಂತಂದರೆ ನಮ್ಮ ಒಂದು 35-40 ವರ್ಷದ ಹಿಂದೆ ಏನು ನಮ್ಮ ಭಾರತೀಯರು ಜೀವನ ಮಾಡ್ತಿದ್ವಲ್ಲ ಅದೇ ಆಯುರ್ವೇದ ಸ್ನೇಹಿತರೆ. ಸೊ ಆ ಒಂದು ಜೀವನ ಪದ್ಧತಿಯನ್ನು ಅಳವಡಿಸ್ಕೊಂಡು ನಾವು ಈ ಔಷಧಿಗಳನ್ನು ಆಗಿರೋ ಪ್ರಾಬ್ಲಮ್ಗೆ ಸರಿ ಮಾಡ್ಕೊಳ್ಳೋಕೆ ಔಷಧಿಗಳನ್ನು ಮಾಡಿಕೊಂಡು ಮಂಡಿ ನೋವಿನಿಂದ ಆಚೆ ಬರೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.